ಶಿವ ಮತ್ತು ಪಾರ್ವತಿಯು ಕಿರಾತ ಅಥವಾ ಬೇಡರ ವೇಷದಲ್ಲಿ ಭೂಲೋಕಕ್ಕೆ ಬರುತ್ತಾರೆ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು Kalale ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಕಂಬದಲ್ಲಿ ಕೆತ್ತಲಾಗಿರುವ ಮತ್ತೊಂದು ರೋಚಕ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರದಲ್ಲಿ ಅರ್ಜುನನು ಶಿವಲಿಂಗದ ಮುಂದೆ ಕೈಮುಗಿದು ನಿಂತುಕೊಂಡಿರುವುದನ್ನು ನೋಡಬಹುದು. ಕಂಬದ ಮೇಲ್ಭಾಗದಲ್ಲಿ ಶಿವನನ್ನು ಒಲಿಸಿಕೊಳ್ಳಲು ಅರ್ಜುನನು ಒಂಟಿ ಕಾಲಿನಲ್ಲಿ ನಿಂತುಕೊಂಡು ಉಗ್ರ ತಪಸ್ಸು ಮಾಡುತ್ತಿರುವುದನ್ನು ಗಮನಿಸಬಹುದು. ಕಂಬದ ಮಧ್ಯಭಾಗದಲ್ಲಿ ಅರ್ಜುನನು ತನ್ನ ಬಿಲ್ಲಿನಿಂದ ಕಾಡು ಹಂದಿಯ ವೇಷದಲ್ಲಿರುವ ಮೂಕಾಸುರನಿಗೆ ಬಾಣ ಹೊಡೆದಿರುವುದನ್ನು ಕೆತ್ತನೆ ಮಾಡಲಾಗಿದೆ. ಕಂಬದ ತಳಭಾಗದಲ್ಲಿ ಶಿವನು ಕಿರಾತ ಅಥವಾ ಬೇಡನ ವೇಷದಲ್ಲಿ ಹಂದಿಗೆ ಬಾಣ ಹೊಡೆದಿರುವುದನ್ನು ಚಿತ್ರಿಸಲಾಗಿದೆ. ಈ ಚಿತ್ರದಲ್ಲಿ ಬೇಡನ ವೇಷದಲ್ಲಿರುವ ಶಿವನು ಅರ್ಜುನನೊಂದಿಗೆ ಮುಷ್ಟಿಯುದ್ಧ ಮಾಡುತ್ತಿರುವ ಸುಂದರ ಕೆತ್ತನೆ ಇದೆ. ಅರ್ಜುನನ ಬೆನ್ನನ್ನು ಪಾರ್ವತಿಗೆ ತೋರಿಸಲು ಮುಷ್ಟಿಯುದ್ಧದಲ್ಲಿ ಶಿವನು ಅರ್ಜುನನನ್ನು ತನ್ನ ಮೇಲೆ ಎಳೆದುಕೊಂಡಿರುವುದನ್ನು ನೋಡಬಹುದು. ಶಿವನು ಅರ್ಜುನನ ತಪಸ್ಸಿಗೆ ಮೆಚ್ಚಿ ಪಾಶುಪತಾಸ್ತ್ರವನ್ನು ಕೊಡುತ್ತಿರುವುದನ್ನು ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ. ನಂದಿ ಮೇಲೆ ಕುಳಿತಿರುವಂತಹ ಪಾರ್ವತಿಯು ಅರ್ಜುನನ ತಪಸ್ಸಿಗೆ ಮೆಚ್ಚಿ ಅಂಜನಾಸ್ತ್ರವನ್ನು ನೀಡುತ್ತಿದ್ದಾಳೆ. ಈ 8 ಕೆತ್ತನೆಗಳನ್ನು ಅವಲೋಕಿಸಿದಾಗ ಇದರ ಹಿನ್ನೆಲೆ ಹಾಗೂ ಕಥೆಯ ಸಾರಾಂಶ ಏನೆಂದರೆ, ಪಾಂಡವರು ವನವಾಸ ಅಥವಾ ಅಜ್ಞಾತವಾಸದಲ್ಲಿರುತ್ತಾರೆ. ಪಾಂಡವರು ದುರ್ಯೋಧನನ ವಿರುದ್ಧ ಹೋರಾಡಲು ಯಾವುದೇ ರೀತಿಯ ಬಲಿಷ್ಠ ಸೇನೆಯಾಗಲಿ ಹಾಗೂ ಪ್ರಬಲ ಅಸ್ತ್ರಗಳಾಗಲಿ ಇರುವುದಿಲ್ಲ. ಹೀಗೆ ಪಾಂಡವರು ಚಿಂತೆಯಲ್ಲಿದ್ದಾಗ ವೇದವ್ಯಾಸರು ಅಲ್ಲಿಗೆ ಬಂದು ಅರ್ಜುನನಿಗೆ ಶಿವನನ್ನು ಒಲಿಸಿಕೊಂಡರೆ ನಿನಗೆ ಪಾಶುಪತಾಸ್ತ್ರ ಎಂಬ ಬಲಿಷ್ಠವಾದ ಅಸ್ತ್ರ ದೊರೆಯುತ್ತದೆ ಎಂಬ ವಿಷಯವನ್ನು ತಿಳಿಸುತ್ತಾರೆ. ವೇದವ್ಯಾಸರ ಸಲಹೆ ಮೇರೆಗೆ ಶಿವನನ್ನು ಒಲಿಸಿಕೊಳ್ಳಲು ಅರ್ಜುನನು ಇಂದ್ರಕೀಲ ಪರ್ವತದಲ್ಲಿ ಉಗ್ರ ತಪಸ್ಸನ್ನು ಮಾಡುತ್ತಿರುತ್ತಾನೆ. ಅರ್ಜುನನು ಈ ರೀತಿ ಉಗ್ರ ತಪಸ್ಸು ಮಾಡುತ್ತಿದ್ದಾನೆ ಎಂಬ ವಿಚಾರವು ಕೈಲಾಸದಲ್ಲಿರುವ ಶಿವನಿಗೆ ತಿಳಿಯುತ್ತದೆ. ಆ ಸಂದರ್ಭದಲ್ಲಿ ಪಾರ್ವತಿಯು ಅರ್ಜುನನ ಬಗ್ಗೆ ಶಿವನ ಬಳಿ ಕೇಳಿದಾಗ ಶಿವನು, ಅರ್ಜುನನು ಒಬ್ಬ ಮಹಾನ್ ವೀರ, ಆತ ಯುದ್ಧದಲ್ಲಿ ಸೋತು ಯಾರಿಗೂ ಸಹ ಬೆನ್ನು ತೋರಿಸಿಲ್ಲ ಎಂದು ಅರ್ಜುನನ ಶೌರ್ಯದ ಬಗ್ಗೆ ಪಾರ್ವತಿಯ ಬಳಿ ಹೇಳಿದಾಗ ಪಾರ್ವತಿಯು ಶಿವನ ಬಳಿ ಅರ್ಜುನನ ಬೆನ್ನನ್ನು ನೋಡಬೇಕು ಎಂಬ ಆಸೆಯನ್ನು ವ್ಯಕ್ತಪಡಿಸುತ್ತಾಳೆ. ಅಲ್ಲದೆ ಶಿವನು ಸಹ ಭೂಲೋಕದಲ್ಲಿ ಮೂಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಬೇಕಾಗಿರುತ್ತದೆ. ಹೀಗೆ ಅರ್ಜುನನನ್ನು ನೋಡಲು ಹಾಗೂ ಮೂಕಾಸುರನನ್ನು ಸಂಹಾರ ಮಾಡಲು ಶಿವ ಮತ್ತು ಪಾರ್ವತಿಯು ಕಿರಾತ ಅಥವಾ ಬೇಡರ ವೇಷದಲ್ಲಿ ಭೂಲೋಕಕ್ಕೆ ಬರುತ್ತಾರೆ. ಈ ಸಂದರ್ಭದಲ್ಲಿ ಮೂಕಾಸುರ ಎಂಬ ರಾಕ್ಷಸನು ಕಾಡು ಹಂದಿಯ ರೂಪ ತಾಳಿ ತಪಸ್ಸು ಮಾಡುತ್ತಿರುವ ಅರ್ಜುನನ ತಪಸ್ಸು ಭಂಗ ಮಾಡಲು ಅರ್ಜುನನ ಕಡೆಗೆ ಜೋರಾಗಿ ಶಬ್ದ ಮಾಡಿಕೊಂಡು ಮುನ್ನುಗ್ಗುತ್ತಿರುವ ಸಂದರ್ಭದಲ್ಲಿ ಬೇಡರ ವೇಷದಲ್ಲಿರುವಂತಹ ಶಿವನು ನೋಡಿ ಹಂದಿ ವೇಷದಲ್ಲಿರುವಂತಹ ಮೂಕಾಸುರನನ್ನು ಸಂಹಾರ ಮಾಡಲು ಬಾಣವನ್ನು ಹೊಡೆಯುತ್ತಾನೆ. ಅದೇ ಸಂದರ್ಭದಲ್ಲಿ ಅರ್ಜುನನು ಸಹ ಬಾಣವನ್ನು ಹೊಡೆಯುತ್ತಾನೆ. ಹೀಗೆ ಬೇಡನ ವೇಷದಲ್ಲಿರುವ ಶಿವನ ಬಾಣವು ಹಾಗೂ ಅರ್ಜುನನ ಬಾಣವು ಹಂದಿಗೆ ಚುಚ್ಚಿಕೊಂಡು ಹಂದಿ ಸತ್ತು ಹೋಗುತ್ತದೆ. ನಂತರ ಹಂದಿಯನ್ನು ಕೊಂದದ್ದು ಯಾರು ಎಂಬ ವಿಚಾರವಾಗಿ ಅರ್ಜುನ ಮತ್ತು ಬೇಡನ ವೇಷದಲ್ಲಿರುವ ಶಿವನ ನಡುವೆ ಹೋರಾಟ ನಡೆಯುತ್ತದೆ.
ಈ ಹೋರಾಟದಲ್ಲಿ ಅರ್ಜುನನು ಸೋಲುತ್ತಾನೆ. ಸೋತ ನಂತರ ತಾನು ಸೋತಿರುವುದು ಶಿವನಿಂದ ಎಂಬ ವಿಚಾರವು ಅರ್ಜುನನಿಗೆ ಅರಿವಾಗುತ್ತದೆ. ನಂತರ ಶಿವನು ಅರ್ಜುನನ ತಪಸ್ಸಿಗೆ ಮೆಚ್ಚಿ ಪಾಶುಪತಾಸ್ತ್ರವನ್ನು ನೀಡುತ್ತಾನೆ. ಪಾರ್ವತಿಯು ಸಹ ಅಂಜನಾಸ್ತ್ರವನ್ನು ನೀಡುತ್ತಾಳೆ. ಹೀಗೆ ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದುಕೊಂಡಂತಹ ಪ್ರಸಂಗವನ್ನು Keratharjuna ಎಂದು ಕರೆಯುತ್ತಾರೆ. Keratharjuna ಪದದಲ್ಲಿ ಕಿರಾತ ಎಂದರೆ ಬೇಡನ ವೇಷದಲ್ಲಿರುವ ಶಿವ ಎಂದರ್ಥ. ಈ Keratharjuna ಕಥೆಯನ್ನು ಲಕ್ಷ್ಮೀಕಾಂತ ದೇವಾಲಯದ ಕಂಬದಲ್ಲಿ ಹಂತ ಹಂತವಾಗಿ ಸವಿಸ್ತಾರವಾಗಿ ಉಬ್ಬು ಶಿಲ್ಪಗಳಿಂದ ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ.
ಶಿವನು ಬೇಟೆಗಾರನ ವೇಷದಲ್ಲಿದ್ದಾನೆ. ಹೇಗೆಂದರೆ ಈತನ ತಲೆಯ ಮೇಲೆ ಹಕ್ಕಿ ಪಕ್ಷಿಗಳ ಪುಕ್ಕದಿಂದ ಮಾಡಿದ ಕಿರೀಟದಂತಹ ತಲೆ ಉಡುಗೆಯನ್ನು ನೋಡಬಹುದು. ಹೀಗೆ ಶಿವನು ಬೇಟೆಗಾರನ ವೇಷದಲ್ಲಿ ಭೂಲೋಕಕ್ಕೆ ಬಂದಿದ್ದಾನೆ. ಈ ರೀತಿ ಬೇಟೆಗಾರನ ರೂಪದಲ್ಲಿರುವ ಶಿವನನ್ನು ನಾವು ಕಂಡುಹಿಡಿಯಬಹುದು. ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಕೊಡುವಾಗ ಅದರ ಮಹತ್ವವನ್ನು ತಿಳಿಸುತ್ತಾನೆ. ಪಾಶುಪತಾಸ್ತ್ರದಿಂದ ವಿಷ ಕಾರುವ ಬಾಣಗಳು ಹುಟ್ಟುತ್ತವೆ, ಉಗ್ರವಾಗಿ ಕಾಣುವ ಗದೆಗಳು ಹಾಗೂ ಸಹಸ್ರಾರು ಶೂಲಗಳು ಉದ್ಭವಿಸುತ್ತದೆ ಎಂಬುದಾಗಿ ಹೇಳಿ ಈ ಪಾಶುಪತಾಸ್ತ್ರವನ್ನು ಅಲ್ಪ ತೇಜಸ್ಸಿನವನ ಮೇಲೆ ಅಥವಾ ಬಲಹೀನನ ಮೇಲೆ ಪ್ರಯೋಗಿಸಬಾರದು. ಇದನ್ನು ಮೀರಿ ಪಾಶುಪತಾಸ್ತ್ರವನ್ನು ಪ್ರಯೋಗಿಸಿದರೆ ಇಡೀ ಜಗತ್ತನ್ನೇ ಸುಟ್ಟು ಹಾಕಿಬಿಡುತ್ತದೆ ಹಾಗೂ ಅನರ್ಥವಾಗುತ್ತದೆ ಎಂಬ ವಿಚಾರವನ್ನು ಶಿವನು ಅರ್ಜುನನಿಗೆ ಹೇಳುತ್ತಾನೆ.